ವೇದಿಕೆ ಮೇಲಿರುವಂತಹ ಹೋರಾಟದ ಒಡನಾಡಿಗಳೇ, ಹಳ್ಳಿ ಹಳ್ಳಿಗಳಿಂದ ಬಂದಿರುವಂತಹ ರೈತ ಬಂಧುಗಳೇ, ಹೆಚ್ಚು ಸಮಯ ತಗೊಳ್ಳಲ್ಲ, ಅದರ ಮುಖ್ಯವಾದ ಮೂರು ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಒಂದು, 2017ರಲ್ಲಿ ದೊರೆಸ್ವಾಮಿಯವರಿಗೂ ಮತ್ತು ತುಮಕೂರಿನ ಒಬ್ಬ ರೈತ ಸಂಘಟನೆಯ ಕಾರ್ಯಕರ್ತರಿಗೂ ನಡುವೆ ನಡೆದಂತಹ ಒಂದು ಸಂವಾದನ, ಒಂದು ಚರ್ಚೆನ ನಿಮ್ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ದೊರೆಸ್ವಾಮಿಯವರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ದೊರೆಸ್ವಾಮಿಯವರು ಸ್ವಾತಂತ್ರ್ಯ ಹೋರಾಟಗಾರರು, ನಮಗೆ ಕರ್ನಾಟಕದ ಎಲ್ಲಾ ಜನ ಚಳವಳಿಗಳ ಚೈತನ್ಯವಾಗಿದ್ದಂಥವರು. ಅವರು ರೈತ ಚಳವಳಿಯ ಬಗ್ಗೆ ಅನೇಕ ವಿಚಾರ ಚರ್ಚೆ ಆಗ್ತಿತ್ತು. ಅವಾಗ ದೊರೆಸ್ವಾಮಿಯವರು ಒಂದು ಮಾತು ಹೇಳಿದ್ರು, ರೈತರ ಚಳವಳಿಯ ಎಲ್ಲಾ ಮಾತುಗಳು ನಾನು ಒಪ್ತೀನಪ್ಪ, ಆದ್ರೆ ಈ ಸಾಲ ಮನ್ನಾದ ವಿಚಾರ ಮಾತ್ರ ಒಂದು ಮಾತ್ರ ನಾನು ಒಪ್ಪಲ್ಲ ಅಂತ ದೊರೆಸ್ವಾಮಿ ಅವರು ಖಡಾಖಂಡಿತವಾಗಿ ಹೇಳಿದ್ರು. ನಾನು ಎಲ್ಲಾ ಚಳವಳಿ ಎಲ್ಲ ವಿಚಾರ ಒಪ್ತೀನಿ, ಸಾಲ ಮನ್ನಾ ಮಾತ್ರ ಒಪ್ಪಲ್ಲ. ಅದೆಂಗೆ ಸಾಲ ಮನ್ನಾನ ಒಪ್ಪಕ್ಕಾಗ್ತದೆ? ಈಗ ನಾವ್ ಏನೇನಕ್ಕೋ ಸಾಲ ಮಾಡ್ಕೊಂಡು ನಾವು ಅದನ್ನ ಸಾಲನ ಶಿಸ್ತುಬದ್ಧವಾಗಿ ಜೀವನ ನಡೆಸ್ದಲೆ ಸಾಲಗಳನ್ನು ಮಾಡ್ಕೊಂಡು ಅದನ್ನ ಬ್ಯಾಂಕ್ಗಳಿಗೆ ಸಾಲ ಕಡ್ದಲೆ ಸಾಲ ಮನ್ನಾ ಮಾಡಿ ಅಂದ್ರೆ ಬ್ಯಾಂಕ್ಗಳು ನಡೆಯೋದಾದ್ರೂ ಹೆಂಗೆ? ಮತ್ತೆ ನಾಳೆ ನಮಗೂ ಸಾಲ ಬೇಕಲ್ಲ, ಒಂದ್ಸರಿ ಸಾಲ ಮನ್ನಾ ಮಾಡಿ ಅಂತ ಹೇಳ್ಬಿಟ್ಟು ಮತ್ತೆ ನಾಳೆ ಸಾಲ ಕೊಡಿ ಅಂತ ಕೇಳೋದಾದ್ರೂ ಹೆಂಗೆ? ಇದೊಂದು ಮಾತ್ರ ನಾನು ಒಪ್ಪಲ್ಲ ಅಂತ ಹೇಳಿದ್ರು. ನನಗೂ ರೈತ ಚಳವಳಿ ಹೆಚ್ಚು ಪರಿಚಯ, ಅವಾಗ ಇನ್ನೂ ಹೆಚ್ಚು ಒಡನಾಟ ಇರಲಿಲ್ಲ. ಸೊ ಹಂಗಾಗಿ ನಾನು ಕೂಡ ಇದೇನಪ್ಪ ಇದಕ್ಕೆ ಉತ್ತರ ಅಂತೇಳಿ ನಾನು ಕುತೂಹಲದಲ್ಲಿ ಕೇಳಿಸ್ಕೊಳ್ತಿದ್ದೆ. ಆಗ ತುಮಕೂರಿನ ರೈತ ಕಾರ್ಯಕರ್ತರು, ಅವರೇನು ದೊಡ್ಡ ಲೀಡರ್ ಅಲ್ಲ, ಕಾರ್ಯಕರ್ತರು, ಅವರು ದೊರೆಸ್ವಾಮಿಯವ್ರಿಗೆ ಒಂದು ಪ್ರಶ್ನೆ ಕೇಳಿದ್ರು. ಸರ್, ರೈತರು ನಷ್ಟದಲ್ಲಿದ್ದಾರೆ ಅನ್ನೋದು ನೀವು ಒಪ್ತೀರಾ? ಹೌದು. ರೈತರು ನಷ್ಟದಲ್ಲಿರೋದ್ರಿಂದನೇ ಸಾಲಗಾರರಾಗಿದ್ದಾರೆ ಅಂತ ನೀವು ಒಪ್ತೀರಾ? ಹೌದು. ರೈತರು ಯಾಕೆ ಸಾಲಗಾರರಾಗಿದ್ದಾರೆ ಸರ್ ಅಂತ ವಾಪಸ್ ಪ್ರಶ್ನೆ ಕೇಳಿದ್ರು. ದೊರೆಸ್ವಾಮಿ ಅವರು ಸ್ವಲ್ಪ ಯೋಚನೆ ಮಾಡಿ, ರೈತರು ಬೆಳೆಗೆ ಸರಿಯಾಗಿ ಬೆಲೆ ಸಿಗ್ತಿಲ್ಲ, ಅದಕ್ಕೆ ನಷ್ಟ ಆಗ್ತಾ ಇದೆ ರೈತರಿಗೆ ಅಂತ ಹೇಳಿದ್ರು. ಸೊ ರೈತರಿಗೆ ಸರಿಯಾದಂತ ಬೆಲೆ ಸಿಗಂಗ್ ಮಾಡಬೇಕಾಗಿರೋದು ಯಾರ ಜವಾಬ್ದಾರಿ ಸರ್? ಸರ್ಕಾರದ ಜವಾಬ್ದಾರಿ. ಹಂಗಾರೆ ರೈತಗಾರರು ಇವತ್ತು ಲಾಸ್ ಆಗಿದೆ ಅಂದ್ರೆ, ರೈತಗಾರರು ಸಾಲಗಾರರಾಗಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರ ನಮ್ಮ ಬೆಳೆಗೆ ನ್ಯಾಯ ಬೆಲೆ ಕೊಟ್ಟಿಲ್ಲ, ಅದಕ್ಕೆ ಅಲ್ವಾ ನಾವು ಸಾಲಗಾರರಾಗಿರೋದು ಅಂತ ಕೇಳಿದ್ರು. ಹಾ, ಕರೆಕ್ಟ್ ಕರೆಕ್ಟ್ ಅಂತ ಹೇಳಿದ್ರು. ಸರ್, ಅದಕ್ಕೆ ನಂಜುಂಡಸ್ವಾಮಿ ಅವರು ಹೇಳಿದ್ದು, ರೈತ ಸಾಲಗಾರನಲ್ಲ, ಸರ್ಕಾರವೇ ನಮಗೆ ಬಾಕಿದಾರ ಅಂತೇಳಿ ಹೇಳಿದ್ರು. ನಾವು ಸಾಲಗಾರರಾಗಿರೋದು ಈ ಸರ್ಕಾರದ ರೈತ ವಿರೋಧಿ ನೀತಿಗಳಿಂದಾಗಿ, ನಮ್ಮ ಬೆವರಿಗೆ ತಕ್ಕ ಪ್ರತಿಫಲ ಕೊಡದಲ್ಲೇ ಇರೋದ್ರಿಂದ ನಾವು ಸಾಲಗಾರರಾಗಿದ್ದೀವಿ. ನಾವು ದುಂದು ವೆಚ್ಚ ಮಾಡಿ ಸಾಲಗಾರರಾಗಿರೋಂಥದ್ದಲ್ಲ. ನಾವು ರೈತರು ನಡೆಸ್ತಿರುವಂತಹ ಸರಳವಾದಂತಹ ಕಠಿಣವಾದಂತಹ ಬದುಕನ್ನ ಯಾರಾದ್ರೂ ನಡೆಸ್ತಿದಾರಾ? ಪೇಟೆ ಜನ ಯಾರಾದ್ರೂ ನಡೆಸ್ತಿದಾರಾ? ಹಳ್ಳಿಯಲ್ಲಿ ಅಷ್ಟು ಕಡಿಮೆ ತಿಂದು ಕಡಿಮೆ ಖರ್ಚು ಮಾಡಿ ಇಷ್ಟು ಉತ್ಪನ್ನ ಮಾಡಿ ದೇಶಕ್ಕೆ ಹಾಕೋರು ನಾವು ಸಾಲಗಾರರಾಗಿದ್ದೀವಿ. ಈ ಸಾಲ ಮನ್ನಾ ಆದ್ರೂ ನಮಗೆ ಸಾಲಗಾರ ಮಾಡಿದ ಸರ್ಕಾರ ಅಲ್ವಾ? ಸೊ ಹಂಗಾಗಿ ಈ ಸಾಲ ಮಾಡಿರುವಂತದ್ದು ನಾವಲ್ಲ, ಸರ್ಕಾರ. ಸೊ ಹಂಗಾಗಿ ಸರ್ಕಾರ ಈ ಸಾಲ ಮನ್ನಾ ಮಾಡಲೇಬೇಕಲ್ಲ.
ದೊರೆಸ್ವಾಮಿಯವರು ಸೈಲೆಂಟ್ ಆಗ್ಬಿಟ್ರು. 4-5 ನಿಮಿಷ ಏನು ಮಾತಾಡ್ಲಿಲ್ಲ. ಆಮೇಲೆ ನೀನು ಹೇಳ್ತಿರೋದು ಕರೆಕ್ಟಾಗಿದೆ ಕಣಪ್ಪ, ನಾನು ಇಷ್ಟು ದಿವಸ ಅನ್ಕೊಂಡಿದ್ದೆ, ನಾನು ಯೋಚನೆ ಮಾಡಬೇಕು, ಕರೆಕ್ಟು. ರೈತರಿಗಾಗಿರುವ ಸಾಲ ಸರ್ಕಾರ ಮಾಡಿರುವ ಅನ್ಯಾಯದಿಂದಾನೇ ಸರ್ಕಾರ ಸಾಲ ಮನ್ನಾ ಮಾಡಲೇಬೇಕು. ಆದ್ರೆ ಇನ್ನೊಂದು ಪ್ರಶ್ನೆ ನನ್ಗೆ ಉಳಿದಿದೆ ಅಂದ್ರು. ಈಗ ಸರ್ಕಾರ ಸಾಲ ಮನ್ನಾ ಮಾಡಿಬಿಟ್ರೆ ಬ್ಯಾಂಕುಗಳೆಲ್ಲ ಇಷ್ಟು ದುಡ್ಡು ಆಗ್ಬಿಟ್ರೆ, ಬ್ಯಾಂಕ್ಗಳೆಲ್ಲ ಲಾಸ್ ಆಗ್ಬಿಟ್ರೆ, ಆಮೇಲೆ ಮತ್ತೆ ಮುಂದೆ ಸಾಲ ಕೊಡಿ ಅಂತ ರೈತರಿಗೆ ಸಾಲ ಕೊಡೋಕೆ ಬ್ಯಾಂಕ್ಗಳು ಮುಂದೆ ಬರಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಯಾಕಂದ್ರೆ ಮತ್ತೆ ನಾಳೆನೂ ಕೂಡ ಸಾಲ ಮನ್ನಾ ಅಂತ ಹೇಳ್ತಿದ್ರೆ ಸಾಲ ಕೊಡೋದು ಸಾಲ ಮನ್ನಾ ಮಾಡೋದು, ಸಾಲ ಕೊಡೋದು ಸಾಲ ಮನ್ನಾ ಮಾಡೋದು, ಹಿಂಗ್ ಸರ್ಕಾರ ನಡೆಯಕ್ ಸಾಧ್ಯನಾ ಕೇಳಿದ್ರು. ಅವಾಗ ಅವರು ಮತ್ತೆ ಹೇಳಿದ್ರು, ಸರ್ ನಾವು ಕೇಳ್ತಿರುವಂತದ್ದು ನಾವು ರೈತರು ಬೆಳೆದ ಬೆಳೆಗೆ ನ್ಯಾಯ ಬೆಲೆ ಕೊಡಿ ಅಂತ. ಅವತ್ತು ಸರ್ಕಾರ ಯಾವತ್ತು ಈ ಕಾನೂನನ್ನು ಮಾಡುತ್ತೋ ಸರ್ಕಾರದ ಇದಕ್ಕೆ ನ್ಯಾಯಯುತ ಬೆಲೆ ಕೊಡ್ತೀವಿ ಅಂತ ಅದ್ರ ಮರುದಿನದಿಂದಲೇ ಅವರು ನಯಾ ಪೈಸೆ ಕೂಡ ನಮಗೆ ಸಾಲ ಮನ್ನಾ ಮಾಡೋದು ಬೇಡ, ನಾವೆಲ್ಲ ಕಂತನ್ನು ಪ್ರಾಮಾಣಿಕವಾಗಿ ಪ್ರತಿ ತಿಂಗಳು ಕಟ್ತೀವಿ, ಯಾವ ಸಾಲನ ನಾವು ಉಳಿಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ದೊರೆಸ್ವಾಮಿ ಅವರು ಬಹಳ ಕರೆಕ್ಟು ಅಂತ ಹೇಳಿ ನನ್ನ ನಿಲುವನ್ನ ಇವತ್ತು ಬಹಳ ಮೆತ್ಕೊಳ್ತೀನಪ್ಪ, ನನ್ನ ಜ್ಞಾನೋದಯ ಮಾಡಿಸಿದ್ದಕ್ಕೆ ಬಹಳ ಧನ್ಯವಾದಗಳು ಅಂತ ಅವ್ರು ಕೈ ಕುಲಿಸಿದ್ರು. ಅವ್ರು ಬಹಳ ದೊಡ್ಡವರು ದೊರೆಸ್ವಾಮಿ ಅವರು, ತನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡ್ರು. ಆದ್ರೆ ಈ ಸರಳ ಸತ್ಯ ಈ ಸರ್ಕಾರಗಳಿಗೆ ಅರ್ಥ ಆಗ್ತಾ ಇಲ್ಲ, ಯಾವ ಸರ್ಕಾರಗಳಿಗೂ ಅರ್ಥ ಆಗ್ತಾ ಇಲ್ಲ.